ಇವತ್ತಿನ ರಾಜಕೀಯ ಒಂದು ಪರಿಸ್ಥಿತಿ ಸಂದರ್ಭದಲ್ಲಿ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಸರ್ಕಾರಗಳು ಏನನ್ನು ಮಾಡಬೇಕಾಗಿತ್ತು, ಏನು ಮಾಡಬಾರ್ದು ಅನ್ನೋದು ಇವತ್ತು ಸಂಪೂರ್ಣವಾಗಿ ಇದರಿಂದ ದೂರವಾಗಿ ಸರ್ಕಾರಗಳು ತಮ್ಮ ಆಡಳಿತವನ್ನು ನಡೆಸ್ತಾ ಇದ್ದಾವೆ. ಯಾಕಂದ್ರೆ ಈ ರಾಷ್ಟ್ರ ಒಂದು ಜಾತ್ಯತೀತ ರಾಷ್ಟ್ರ. ಇಲ್ಲಿ ಬಹು ಸಮಾಜ, ಬಹು ಧರ್ಮಗಳಿಂದ ಸೇರಿದಂಥ ಈ ಸಮಾಜದಲ್ಲಿ ಎಲ್ಲರನ್ನೂ ಒಗ್ಗಟ್ಟಾಗಿ ಆರ್ಥಿಕ, ಸಾಮಾಜಿಕ ಹಾಗೂ ಶೈಕ್ಷಣಿಕವಾಗಿ ಮೇಲುಸ್ತುವಾರಿಗೆ ತರುವಂಥ ಯೋಜನೆಗಳನ್ನ ಇವತ್ತು ರಾಜಕೀಯ ಪಕ್ಷಗಳು, ಆಡಳಿತ ಪಕ್ಷಗಳು ಮಾಡಬೇಕಾದಂತಿದೆ. ಆದರೆ ಇವತ್ತು ಯಾವುದೇ ರೀತಿಯಲ್ಲಿ ಒಂದು ಅಗ್ಗದ ಪ್ರಚಾರದ ಮೂಲಕ, ಅಗ್ಗದ ಪ್ರಚಾರದ ಯೋಜನೆಗಳನ್ನು ಜಾರಿಗೆ ತರುವ ಮೂಲಕ ಯಾವುದೇ ರೀತಿ ಜನರ, ನಾಗರಿಕರ ಒಂದು ಶ್ರೇಯೋಭಿವೃದ್ಧಿಯನ್ನು ಕಡೆಗಣಿಸಿ ಇವತ್ತು ತಮ್ಮ ನಡೆಯನ್ನು ನಡೀತಾ ಇರೋದು ನೋಡಿದರೆ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ವಿಷಯ. ಯಾಕೆಂದರೆ ಈ ನಾಡಿನಲ್ಲಿರ್ತಕ್ಕಂಥ ದಲಿತರು ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು ಹಾಗೂ ಇನ್ನಿತರ ಹಿಂದುಳಿದ ವರ್ಗಗಳ ಜನರ, ನಾಗರಿಕರ ಒಂದು ಶೈಕ್ಷಣಿಕ ಮಟ್ಟ ಯಾವ ರೀತಿಯಲ್ಲಿ ಅಭಿವೃದ್ಧಿಯಾಗಿದೆ, ಅವರ ಒಂದು ಆರ್ಥಿಕ ಮಟ್ಟ ಯಾವ ರೀತಿ ಸುಧಾರಣೆ ಆಗಿದೆ, ಸರ್ಕಾರದ ನೀತಿ ನಿಯಮಗಳು ಅವುಗಳ ಅವರಿಗೆ ಪೂರಕವಾಗಿ ಯಾವ ರೀತಿ ಸಹಕಾರಿಯಾಗಿವೆ ಅನ್ನುವಂಥದ್ದನ್ನು ಅರ್ಥೈಸ್ಕೋಬೇಕಾಗಿದೆ. ಯಾಕಂದರೆ ಈ ರಾಜ್ಯದೊಳಗೆ, ರಾಷ್ಟ್ರದಲ್ಲಿ ಆ ಹಿಂದುಳಿದಂಥ ವರ್ಗಗಳು ಒಂದು ಮುಂಚೂಣಿಯಲ್ಲಿ ಬರಬೇಕಾದ್ರೆ, ಅಭಿವೃದ್ಧಿಯನ್ನು ಹೊಂದಬೇಕಾಗಿದ್ದರೆ ಹಲವಾರು ಸಂದರ್ಭದಲ್ಲಿ ಕೆಲವೊಂದು ಆಯೋಗಗಳನ್ನು ಸರ್ಕಾರಗಳು ರಚನೆ ಮಾಡಿದವು. ಚೆನ್ನಪ್ಪ ರೆಡ್ಡಿ ಆಯೋಗ ಇರ್ಬೋದು, ಸಾಚಾರ್ ವರದಿ ಇರ್ಬೋದು, ಹಲವಾರು ವರದಿಗಳನ್ನು ಸರ್ಕಾರದ ಮುಂದೆ ಮಂಡಿಸಿದಾಗ, ಯಾಕಂದರೆ ಈ ಸಮಾಜದ ಒಂದು ಏಳಿಗೆಯನ್ನು ಯಾವ ರೀತಿ ಮಾಡಬೇಕು, ಸಮಾಜದಲ್ಲಿ ಹಿಂದೆ ಉಳಿದಿರುವಂಥ ಸಮಾಜವನ್ನು ಯಾವ ರೀತಿ ಮುಂಚೂಣಿಗೆ ತರಬೇಕು ಅನ್ನುವಂಥ ಸಂಪೂರ್ಣವಾದ ವಿವರಣೆಯನ್ನು ಸಾಚಾರ್ ವರದಿಯಲ್ಲಿ, ಚೆನ್ನಪ್ಪ ರೆಡ್ಡಿ ವರದಿಯಲ್ಲಿ, ಇನ್ನೂ ಹಲವಾರು ವರದಿಗಳಲ್ಲಿ ಕೊಟ್ಟಿದಾಗೂ ಕೂಡ ಸರ್ಕಾರಗಳು ಈ ಒಂದು ಹಿಂದುಳಿದ ವರ್ಗ, ಮುಸ್ಲಿಂ ವರ್ಗ ಇರ್ಬೋದು, ದಲಿತ ವರ್ಗ ಇರ್ಬೋದು, ಹಿಂದುಳಿದ ಇತರೆ ವರ್ಗಗಳನ್ನು ಅಭಿವೃದ್ಧಿಪಡಿಸುವಲ್ಲಿ ವಿಫಲವಾಗ್ಯಾವ. ಇವತ್ತು ಸರ್ಕಾರಗಳು ಒಂದು ಕಡೆ ಸೆಕ್ಯುಲರ್ ರಾಜಕೀಯ ಆಡಳಿತವನ್ನು ಎತ್ತಿ ತೋರಿಸ್ತಾ ಇದ್ದರೂ ಕೂಡ ಅವು ಎಲ್ಲೋ ಒಂದು ಕಡೆ ಕಮ್ಯುನಲ್ ಆಗ್ಯದಾವು ಅನ್ನುವಂಥ ಒಂದು ಭಾವನೆಯಲ್ಲಿ ಇವತ್ತು ಆಡಳಿತವನ್ನು ನಡೆಸ್ತಾ ಇದೆ. ಯಾಕಂದರೆ ಸಾಮಾನ್ಯವಾಗಿ ದೇಶದಲ್ಲಿ ಅಭಿವೃದ್ಧಿ ಕಾಣಬೇಕಾಗಿದ್ರೆ ನಿಜವಾಗಲೂ ನೈಜವಾಗಿ ಆರ್ಥಿಕ ಒಂದು ಪ್ರತಿಯೊಬ್ಬ ಕೊನೆಯ ಹಂತದ ಆ ವರ್ಗದ ಮನುಷ್ಯನಿಗೆ ತಲುಪುವಂಥ ಯೋಜನೆಗಳು ಸರ್ಕಾರದಲ್ಲಿ ಇರಬೇಕೇ ಹೊರತು ಒಂದು ಅಗ್ಗದ ಪ್ರಚಾರದ ಯೋಜನೆಗಳ ಮೂಲಕ ಕೆಲವೇ ಜನರಿಗೆ ಕನಿಷ್ಠ ಮಟ್ಟದ ಯೋಜನೆಗಳನ್ನು ಪ್ರಚಾರಕ್ಕೋಸ್ಕರ ಮಾಡಿ ಇವತ್ತು ನಿಜವಾಗಲೂ ಆ ಯೋಜನೆಗಳು, ಆ ಸಾಚಾರ್ ವರದಿ ಇರ್ಬೋದು, ಚೆನ್ನಪ್ಪ ರೆಡ್ಡಿ ವರದಿ ಇರ್ಬೋದು, ಇನ್ನಿತರ ವರದಿಗಳ ಜಾರಿಯಲ್ಲಿ ಏನು ಕುಂಠಿತ ಆಗಿದೆ ಅದನ್ನು ಇವತ್ತು ಈ ಸರ್ಕಾರಗಳು ಸ್ಪಷ್ಟವಾಗಿ ಜಾರಿಗೆ ತರುವಂಥ ಕೆಲಸವನ್ನು ಮಾಡಬೇಕು. ಯಾಕಂದ್ರೆ ನಾವೆಲ್ಲ ತಿಳ್ಕೊಂಡೇವಿ, ಒಂದು ಕಡೆ ಆಡಳಿತದಲ್ಲಿ ಇರುವಂಥ ಸರ್ಕಾರ ಏನೋ ನಮಗೆ ಒಳ್ಳೆಯದನ್ನು ಮಾಡ್ತೈತ್ರಪ್ಪ. ಇವತ್ತು ನಮ್ಮ ದೇಶದಲ್ಲಿ ಪ್ರತಿಯೊಂದು ಮುಸ್ಲಿಮು, ಕ್ರೈಸ್ತು, ಹಿಂದೂ ಎಲ್ಲರೂ ಒಗ್ಗಟ್ಟಿನಿಂದ ಸಮಾನ ಮನಸ್ಕರಾಗಿ ಬೆಳಿಬೇಕಾಗೈತಿ. ಅಲ್ಲಿ ಅದರಲ್ಲಿ ಹಿಂದುಳಿದಂಥವರಿಗೆ ಆರ್ಥಿಕ, ಸಾಮಾಜಿಕ ಹಾಗೂ ಶೈಕ್ಷಣಿಕ ಒಂದು ಯೋಜನೆಗಳನ್ನು ಮುಟ್ಟಿಸುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕಾಗೈತಿ. ಆ ಸೆಕ್ಯುಲರ್ ಪಾರ್ಟಿಯಾದಂಥ ಪಕ್ಷಗಳು ಕೂಡ ಇವತ್ತು ತಮ್ಮ ನಡೆಯಿಂದ ಹಿನ್ನಡೆಯುತ್ತಾ ಹಿಂದೆ ಬೀಳ್ತಿರುವಂಥದ್ದನ್ನು ನೋಡಿದ್ರೆ ಭಾಳ ಆಘಾತಕಾರಿ ವಿಷಯ ಅನಿಸ್ತತಿ. ಆ ನಿಟ್ಟಿನೊಳಗೆ ನಾನು ಈ ಒಂದು ರಾಜ್ಯದ ಒಬ್ಬ ರೈತ ಮುಖಂಡನಾಗಿ, ಒಬ್ಬ ರೈತ ಸಂಘಟನೆಯ ಮುಖಂಡನಾಗಿ ಈ ಎಲ್ಲ ಸಮಾಜವನ್ನು ಸಮಾನವಾಗಿ ತಗೊಂಡು ಹೋಗುವಂಥ ಕೆಲಸವನ್ನು ಇವತ್ತು ಆಡಳಿತದಲ್ಲಿರುವಂಥ ಸರ್ಕಾರ ಏನು ತಾವು ನಾನು ಸೆಕ್ಯುಲರ್ ಆಗಿದ್ದೀನಿ, ನಾನು ಸಮಾನಾಂತರವಾಗಿ ಆಡಳಿತವನ್ನು ನಡೆಸ್ತೀನಿ ಅಂತೇನು ಹೇಳ್ತೀರಿ, ಸಮಾನ ಮನಸ್ಕರ ರೀತಿಯಲ್ಲಿ ಆಡಳಿತವನ್ನು ನಡೆಸ್ತೀರಿ, ತಾವು ಇವತ್ತು ಪ್ರಾಮಾಣಿಕವಾಗಿ ಆಡಳಿತವನ್ನು ಮಾಡಬೇಕು. ಆ ವರದಿಗಳನ್ನು ಜಾರಿಗೆ ತರಬೇಕು. ಆ ವರದಿಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದನ್ನು ಪ್ರತಿಯೊಂದಕ್ಕೂ ಮೂಲಭೂತ ಸೌಲಭ್ಯಗಳನ್ನು ಪ್ರಾಮಾಣಿಕವಾಗಿ ಒದಗಿಸಿಕೊಡ್ಬೇಕು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಬೇಕು ಸರ್.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.